ನಮಸ್ಕಾರ ವೀಕ್ಷಕರೇ, ಇಂದು ನಿಮ್ಮ ಮುಂದೆ ತಂದಿದ್ದೇವೆ ಒಂದು ರೋಚಕ ಕ್ವಿಜ್ ವಿಡಿಯೋ. ಇಲ್ಲಿ ನೀವು ನೋಡುವುದು ಹಲವು ಆಸಕ್ತಿದಾಯಕ ಪ್ರಶ್ನೆಗಳು ಮತ್ತು ಅದರ ಸರಿಯಾದ ಉತ್ತರಗಳು. ನೀವು ಎಷ್ಟು ಉತ್ತರಗಳನ್ನು ಸರಿಯಾಗಿ ಹೇಳಬಹುದು ಅಂತ ಪರೀಕ್ಷೆ ಮಾಡೋಣವೇ? ವಿಡಿಯೋ ಪೂರ್ಣವಾಗಿ ನೋಡಿ ಹಾಗೂ ವಿಡಿಯೋದ ಕೊನೆಯಲ್ಲಿ ಕೇಳುವ ಪ್ರಶ್ನೆಗೆ ನಿಮ್ಮ ಉತ್ತರಗಳನ್ನು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಬನ್ನಿ ಪ್ರಶ್ನೋತ್ತರಗಳನ್ನು ಪ್ರಾರಂಭಿಸೋಣ. ಡೆಂಗ್ಯೂ ರೋಗವು ಯಾವ ಜೀವಿಯಿಂದ ಹರಡುತ್ತದೆ? ನಿಮ್ಮ ಆಯ್ಕೆಗಳು ಎ ನಾಯಿ, ಬಿ ಸೊಳ್ಳೆ, ಸಿ ಹಂದಿ, ಡಿ ಹಲ್ಲಿ. ಸರಿಯಾದ ಉತ್ತರ ಬಿ ಸೊಳ್ಳೆ. ಮಾನವನ ದೇಹದಲ್ಲಿ ರಕ್ತವನ್ನು ಶುದ್ಧಗೊಳಿಸುವ ಅಂಗ ಯಾವುದು? ನಿಮ್ಮ ಆಯ್ಕೆಗಳು ಎ ಹೃದಯ, ಬಿ ಮೂತ್ರಪಿಂಡ, ಸಿ ಶ್ವಾಸಕೋಶ, ಡಿ ಯಕೃತ್ತು. ಸರಿಯಾದ ಉತ್ತರ ಬಿ ಮೂತ್ರಪಿಂಡ. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನಿಮ್ಮ ಆಯ್ಕೆಗಳು ಎ ಗಿಳಿ, ಬಿ ನವಿಲು, ಸಿ ಕಾಗೆ, ಡಿ ಗಿಡುಗ. ಸರಿಯಾದ ಉತ್ತರ ಬಿ ನವಿಲು. ಭೂಮಿಗೆ ಬೆಳಕು ಮತ್ತು ತಾಪವನ್ನು ನೀಡುವುದು ಯಾವುದು? ನಿಮ್ಮ ಆಯ್ಕೆಗಳು ಎ ಚಂದ್ರ, ಬಿ ಸೂರ್ಯ, ಸಿ ನಕ್ಷತ್ರ, ಡಿ ಗ್ರಹ. ಸರಿಯಾದ ಉತ್ತರ ಬಿ ಸೂರ್ಯ. ನೀರಿನ ರಾಸಾಯನಿಕ ಸೂತ್ರ ಯಾವುದು? ನಿಮ್ಮ ಆಯ್ಕೆಗಳು A C O two, B H two O, C O two, D N A C L. ಸರಿಯಾದ ಉತ್ತರ ಬಿ ಎಚ್ ಟು ಒ. ಮಾನವನ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ನಿಮ್ಮ ಆಯ್ಕೆಗಳು ಎ ಹೃದಯ, ಬಿ ಚರ್ಮ, ಸಿ ಮೆದುಳು, ಡಿ ಶ್ವಾಸಕೋಶ. ಸರಿಯಾದ ಉತ್ತರ ಬಿ ಚರ್ಮ. ಭಾರತದ ರಾಷ್ಟ್ರೀಯ ಹೂವು ಯಾವುದು? ನಿಮ್ಮ ಆಯ್ಕೆಗಳು ಎ ಗುಲಾಬಿ, ಬಿ ಕಮಲ, ಸಿ ಮಲ್ಲಿಗೆ, ಡಿ ಶಾವಂತಿಗೆ. ಸರಿಯಾದ ಉತ್ತರ ಬಿ ಕಮಲ.
ಮಾನವನ ದೇಹದಲ್ಲಿ ಉಸಿರಾಟಕ್ಕೆ ಸಹಾಯ ಮಾಡುವ ಅಂಗ ಯಾವುದು? ನಿಮ್ಮ ಆಯ್ಕೆಗಳು ಎ ಹೃದಯ, ಬಿ ಶ್ವಾಸಕೋಶ, ಸಿ ಮೆದುಳು, ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಬಿ ಶ್ವಾಸಕೋಶ. ಸೂರ್ಯ ಯಾವ ಗ್ರಹದ ಉಪಗ್ರಹ? ನಿಮ್ಮ ಆಯ್ಕೆಗಳು ಎ ಭೂಮಿ, ಬಿ ಯಾವುದೂ ಅಲ್ಲ, ಸಿ ಮಂಗಳ, ಡಿ ಶುಕ್ರ. ಸರಿಯಾದ ಉತ್ತರ ಬಿ ಯಾವುದೂ ಅಲ್ಲ. ಭಾರತದಲ್ಲಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? ನಿಮ್ಮ ಆಯ್ಕೆಗಳು A English, B Hindi, C Tamil, D Kannada. ಸರಿಯಾದ ಉತ್ತರ ಬಿ ಹಿಂದಿ. ವೀಕ್ಷಕರೇ, ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್, ಕಾಮೆಂಟ್ ಹಾಗೂ ಶೇರ್ ಮಾಡಿ ಮತ್ತು ಹೊಸ ವಿಷಯಗಳಿಗೆ Raj on Repeat channel subscribe ಮಾಡಿ. ಧನ್ಯವಾದಗಳು.